ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಈಗಾಗಲೇ ತುಮಕೂರು ಅಂದರೆ ಕಲ್ಪತರುನಾಡು. ಆದರೆ ಕಲ್ಪತರುನಾಡಲ್ಲಿ ಸಿದ್ದರಾಮಯ್ಯವರು ಕನಸು ಕಟ್ಟಿದ್ದು ಒಂದು ಒಳ್ಳೆಯ ಬಸ್ ನಿಲ್ದಾಣ ಮಾಡಬೇಕಂತ, ತುಮಕೂರಲ್ಲಿ ಸಾರಿಗೆ ಸಂಸ್ಥೆಯಲ್ಲಿ ಒಂದು ಉತ್ತಮ ಕೆಲಸ ಆಗಬೇಕಂತೇಳಿ ಭಾಳ ಕನಸು ಕಟ್ಟಿದರು. ಆದರೆ ಇತ್ತೀಚೆಗೆ ಬಂದಂಥ ಅಧಿಕಾರಿಗಳು ಅಂದರೆ ತುಮಕೂರು ವಿಭಾಗೀಯ ನಿಯಂತ್ರಣಾಧಿಕಾರಿ ಹಾಗೂ ಡಿ ಟಿ ಒ ಸಾಹೇಬರು ಮತ್ತು ಡಿ ಎಂ ಇ ಶರೀಫ್ ಸಾಹೇಬರು ಸೇರ್ಕೊಂಡು ಇಡೀ ತುಮಕೂರು ವಿಭಾಗನೇ ಕುಲ್ಗೆಡ್ಸಿಕ್ಕವ್ರೆ. ಅದು ಹೆಂಗೆ ಅಂತೀರಾ? ಫೋನ್ಪೇ ಹಗರಣ, ಆ ಹಗರಣ, ಈ ಹಗರಣ ವಸೂಲಿಗೆ ನಿಂತಿದ್ದಾರೆ. ಚಾಲಕರು, ನಿರ್ವಾಹಕರು ಹಾಗೂ ಟಿ ಸಿಗಳಿಂದ ಒಂದೊಂದು ಸಾವಿರ ರೂಪಾಯಿ ಹಣ ವಸೂಲಿ ಮಾಡ್ತಾರೆ ಕಣ್. ಹಣ ವಸೂಲಿ ಮಾಡಿ ಈಗ ಆಗಲೇ ಕೇಸ್ ಹಾಕಿರುವಂಥ ಆರ್ ಟಿ ಐ ಕಾರ್ಯಕರ್ತರ ಮೇಲೆ ಕೇಸ್ ಮಾಡಿದ್ದಾರೆ. ಇದನ್ನು ಕಂಡುಹಿಡಿದಂಥವ್ರಿಗೆ ಅವ್ರ ವಿರುದ್ಧನೇ ಸುಳ್ಳು ಕೇಸು ದಾಖಲು ಮಾಡ್ತಾರೆ. ಆದರೂ ಮಾತ್ರ ಯಾಕೆ ಇವ್ರಿಗಿನ್ನೂ ಶಿಕ್ಷೆ ಆಗಿಲ್ಲ ಅಂತೇಳಿ ಕೇಳಬೇಕಾಗಿದೆ. ಮಾಡ್ತಿದ್ವಿ ಅಂತ ಹೇಳ್ಕೊಂಡು ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ರಕ್ಷಣೆ ಕೊಡ್ತಿದ್ದಾರೆ. ಅದೇ ನಿರ್ವಾಹಕ ಅಥವಾ ಚಾಲಕ ತಪ್ಪು ಮಾಡಿದ್ರೆ ಇಮ್ಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ತಾರೆ. ಇನ್ನು ಇವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಅಂತೇಳಿ ಕೇಳ್ತಾ ಇದ್ದೀವಿ.
ಸಿ ನಾಗರಾಜು ಗೋಳೂರು ಅಂದ್ಬಿಟ್ಟು.
ಅಂದರೆ ತಾವು ತುಮಕೂರು ಜಿಲ್ಲೆಯಲ್ಲಿ ನಾಗರಾಜ ಗೂಳೂರು ಆರ್ ಟಿ ಐ ಕಾರ್ಯಕರ್ತರು ಅಂದರೆ ಭಾಳ ನಾನು ಭಾಳ ಕೇಳಿದ್ದೀವಿ. ಈಗಾಗಲೇ ನಮ್ಮ ಮಾಧ್ಯಮದಲ್ಲಿ ತಮ್ಮದೊಂದು ಒಳ್ಳೆ ಸುದ್ದಿನೂ ಮಾಡಿದ್ವಿ. ಏನು ತುಮಕೂರು ವಿಭಾಗೀಯ K S R T C ವಿಭಾಗೀಯ ನಿಯಂತ್ರಣಾಧಿಕಾರಿಗಳದ್ದು ಫೋನ್ಪೇ ಹಗರಣ ಬಗ್ಗೆ ನೀವೊಂದು ಒಳ್ಳೆ ವಿಚಾರ ಕೊಟ್ಟಿದ್ರಿ. ನಮ್ಮ ಮಾಧ್ಯಮದಲ್ಲಿ ಸುದ್ದಿ ಮಾಡೋದು ಒಳ್ಳೆ ಎಫೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಆದರೆ ನೀವು ದೂರುಗಳನ್ನ ಸಲ್ಲಿಸಿದ ಮೇಲೆ ಆದರೆ ಅಧಿಕಾರಿಗಳಿಗೆ ಯಾವುದೇ ಒಂದು ಅವ್ರ ಮೇಲೆ ಇನ್ನು ಯಾವುದೇ ಕ್ರಮ ಜರುಗಿಸಿಲ್ಲ. ಕ್ರಮ ಜರುಗಿಸಿ ಅಂತ ಹೇಳಿದ್ದಾರೆ, ಅದು ಮಾಹಿತಿ ಇದೆ. ಬಟ್ ಅದ್ರ ಬಗ್ಗೆ ನೀವು ದೂರು ಕೊಟ್ಟಿದ್ಮೇಲೆ ಏನೇನಾಗಿದೆ ಅಂತ ವಿಚಾರಗಳು ನಾನು ಸ್ವಲ್ಪ ಹೇಳಿ.
ಈಗ ನಾನು ದೂರ್ ಕೊಟ್ಟು ಬಂದ್ಮೇಲೆ ಮನೆಯ ಇವ್ರಿಗೆ ಡಿ ಪಿ ಮೇಡಮ್ ಅವ್ರಿಗೆ ಮತ್ತೆ ಸಿ ಎಸ್ ಒ ಸಾಹೇಬ್ರಿಗೆ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹೋಗಿ ಡಿ ಪಿ ಮತ್ತೆ ಸಿ ಎಸ್ ಒ ಮುಖಾಂತರನೇ ನಾನು ಇಪ್ಪತ್ತು ಸಾವಿರ ರೂಪಾಯಿ ಹಣ ಮತ್ತೆ ಪೆನ್ ಡ್ರೈವ್ ಮತ್ತೆ ಒಂದು ದೂರಿನ ಮನವಿ ಪತ್ರನ ಸಲ್ಲಿಸಿದ್ದೀನಿ. ಆದರೂ ಇವತ್ತು ಒಂದು ವಾರ ಕಳೀತಾ ಬಂದ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಬೂಟಾಟಿಕೆಗೆ ಏನ್ ಹೇಳ್ತಾರೆ ಅಂದ್ರೆ, ಶಾರ್ಟ್ ಶೀಟ್ ರೆಡಿ ಆಗ್ತೈತೆ ಅಂತಾರೆ ಹೊರ್ತು ಅದೇ ಒಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಒಬ್ಬ ಟಿ ಸಿ ಕಂಡಕ್ಟರ್ ಕಡೆಯಿಂದ ತಗೊಂಡ್ಬಿಟ್ಟು ಅದೇ ಒಂದು ವಿಡಿಯೋ ಬಿಟ್ಬಿಟ್ರೆ ಅವ್ರನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆಳೆ ಎಸ್ ಪಿ ಕೊಟ್ಬಿಡ್ತಾರೆ. ಆದ್ರೆ ಇಂಥ ದೊಡ್ಡ ದೊಡ್ಡ ಘಟನೆಗಳವರದ ಯಾರೋ ತುಮಕೂರು ವಿಭಾಗದ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಯಾದ ಶ್ರೀ ಎಸ್ ಚಂದ್ರಶೇಖರ್ ಹಾಗೂ ವಿಭಾಗೀಯ ಸಂಚಲನಾಧಿಕಾರಿಯಾದ ಕೆ ಬಸವರಾಜು ಇವ್ರ ಮೇಲೆ ಯಾವುದೇ ಸೂಕ್ತ ಕ್ರಮ ಇವ್ರ ಕೈಲಿ ತಗೊಳಕ್ಕಾಗಿಲ್ಲ. ಏನು ಅಂದ್ರೆ ಇದು ಎನ್ಕ್ವೈರಿ ಮಾಡ್ತಾ ಇದೀವಿ, ತಗೊಂಬರ್ತೀವಿ, ಮಾಡ್ತೀವಿ ಅನ್ನೋ ಒಂದು ಕಣ್ಣು ವರ್ಷ ನಾಟಕ ಆಡ್ತಾವ್ರೆ ಹೊರತು ಅವ್ರಿಗೆ ಯಾಕೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಸ್ ಪಿ ಕೊಡಬಾರ್ದು? ಎಸ್ ಪಿ ಕೊಟ್ಟು ಆಮೇಲೆ ಅವರು ಕ್ರಮ ತನಿಖೆ ಮಾಡ್ಬೋದಲ್ವಾ? ಇವಾಗ ಡ್ರೈವರ್ ಕಂಡಕ್ಟರ್ಗಳಾದ್ರೆ ಬೇಗ ಏನು ಎರಡು ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಸ್ ಪಿ ಕೊಟ್ಬಿಟ್ಟು ಆಳೆ ಒಂದು ಮನೆ ಕಳಿಸ್ತಾರೆ, ಇವ್ರನ್ನ ಯಾಕೆ ಕಳ್ಸಲ್ಲ? ಇವ್ರಿಗೊಂದು ಕಾನೂನು, ಅವ್ರಿಗೊಂದು ಕಾನೂನಾ? ಇದನ್ನ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಒಂದ್ ಸ್ವಲ್ಪ ಹೆಚ್ಚಿನ ಗಮನ ತಗೊಬೇಕು. ಹಾಗೂ ಈ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇರೋಂಥ ಈಗ ಹಾಲಿ ಮಾನ್ಯ ಅಧ್ಯಕ್ಷರು ಆದ್ರೆ ಗುಬ್ಬಿ ಶಾಸಕರಾದ ಸೀನಣ್ಣವರು, ಶ್ರೀನಿವಾಸ್ ಅವರು ಇದ್ರ ಮೇಲೆ ಹೆಚ್ಚಿನ ಗಮನ ತಗೊಬೇಕು. ಕ್ರಮ ತಗೊಂಡು ಇಲ್ಲಿ ಭ್ರಷ್ಟ ಅಧಿಕಾರಿಗಳವರಲ್ಲ, ಬೆಳಗ್ಗೆ ಎದ್ರೆ ಅಧ್ಯಕ್ಷರು ಮನೆ ತವ, ಬೆಳಗ್ಗೆ ಎದ್ರೆ ಅಧ್ಯಕ್ಷರು ಮನೆ ತವ, ಏನೇ ಒಂದು ಇದ್ ಮಾಡಿದ್ರು ಅಧ್ಯಕ್ಷರು. ಈ ಮಟ್ಟಕ್ಕೆ ಇರ್ಬೇಕಾದ್ರೆ ಭ್ರಷ್ಟಾಚಾರಿಗಳಿಗೆ ಇನ್ನೂ ಆಸಿ ಮಲಿಕೊಂಡಷ್ಟು ಭ್ರಷ್ಟಾಚಾರಿಗಳಿಗೆ ಮಾಡ್ಕೊಳಕ್ಕೆ ಇವ್ರಿಗೆ ದೊಡ್ಡ ಅನುಕೂಲ ಆಗದೆ ಹೊರತು ಮಾನ್ಯ ಅಧ್ಯಕ್ಷರಾಗ್ಲಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾಗ್ಲಿ ಇದ್ರ ಮೇಲೆ ಹೆಚ್ಚಿನ ಸೂಕ್ತವಾದ ಕ್ರಮ ತಗೊಂಡು ಇವ್ರನ್ನ ಕೂಡಲೇ ಅಮಾನತ್ ಪಡಿಸ್ಬೇಕು. ಯಾಕೆಂದ್ರೆ ಇದು ಸಂಸ್ಥೆಯೊಳಗೆ ಕಾರ್ಮಿಕರ ಮೇಲೆ ಮಾಡ್ತಾರ ಇದು ದೌರ್ಜನ್ಯ ದಬ್ಬಾಳಿಕೆ ಆಗ್ಬಿಟ್ಟೈತೆ. ಸುಮಾರು ಈಗ ನಾನು ದಯಾಮರಣ ಕೋರಿ ದಿನಾಂಕ ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾನ್ಯ ಇದು ಗೌರವಾನ್ವಿತ ರಾಜ್ಯಪಾಲರಿಗೆ ಮತ್ತೆ ಎಂ ಡಿ ಸಾಹೇಬರಿಗೆ, ಮುಖ್ಯ ಕಾರ್ಯದರ್ಶಿ ಅವರಿಗೆ, ಆಮೇಲೆ ಮುಖ್ಯಮಂತ್ರಿ ಅವರಿಗೆ, ಆಮೇಲೆ ಸಾರಿಗೆ ಸಚಿವರಿಗೆ, ಸಂಬಂಧಪಟ್ಟ ಎಲ್ಲ ಇಲಾಖೆಗೂ ನಾನು ನಾಳೆ ದೂರು ಮನವಿ ಕೊಟ್ಟಿದ್ದೀನಿ. ಇದ್ರ ಒಳಗೆ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಯವರು ಅವರ ಮಧ್ಯವರ್ತಿಗಳವರಲ್ಲ, ತುರುವೇಕೆರೆ ಘಟಕದ ಅನಂತು ಅನಂತ್ ಕುಮಾರ್ ಅಂದ್ಬಿಟ್ಟು ಹಾಗೂ ಕುಣಿಗಲ್ ಘಟಕದ ನಿರ್ವಾಹಕ ಹಾಗೂ ಚಾಲಕ, ಇವರು ಫೋನ್ ಪೇ ಹಗರಣದಲ್ಲ ಅವರೇ. ಈ ಫೋನ್ ಪೇ ಹಗರಣದಲ್ಲಿ ಈಗಾಗಲೇ ದಾವಣಗೆರೆ ವಿಭಾಗದ ಎಸ್ ಒ ಸಾಹೇಬ್ರು ಹಳೆ ತನಿಖೆಗೆ ಒಳಪಡಿಸ್ತಾವ್ರೆ ಒಳಪಡಿಸವ್ರೆ. ಇದ್ರಲ್ಲಾಗ್ಲೇ ಅವರು ಮಾಡಿರೋ ಫೋನ್ ಪೇ ಆಗ್ಲೇ ಎಲ್ಲ ಬೆಳಕಿಗೆ ಬಂದೈತೆ. ಈ ತರ ಪ್ರಕರಣಗಳು ತುಮಕೂರು ವಿಭಾಗೀಯ ಕೇಂದ್ರದಲ್ಲಿ ಭಾರೀ ಭ್ರಷ್ಟಾಚಾರ ನಡೀತಾ ಇದ್ರು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾಗ್ಲಿ ಮಾನ್ಯ ಅಧ್ಯಕ್ಷರಾಗ್ಲಿ ಇದನ್ನ ತಡೆ ಹಿಡಿಯುವಷ್ಟು ಅವರಿಗೆ ಶಕ್ತಿ ಇಲ್ದಂತ ಆಗ್ಬಿಟ್ಟೈತೆ. ಇವ್ರನ್ನ ಆದಷ್ಟು ಕೂಡಲೇ ಇವ್ರನ್ನ ತುಮಕೂರು ವಿಭಾಗದಿಂದ ಅಮಾನತ್ ಪಡಿಸ್ಬೇಕು. ಇವ್ರನ್ನೆಲ್ಲ ಸಂಸ್ಥೆ ಒಳಗೆ ಈಗಾಗಲೇ ಸುಮಾರು ನಲವತ್ತು ಲಕ್ಷ ಐವತ್ತು ಲಕ್ಷದ ತನಕ ಇದೆಲ್ಲ ಭ್ರಷ್ಟಾಚಾರ ನಡೆದಿದೆ. ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಿ ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ನಾನು ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಂತೀನಿ.
ಅಂದ್ರೆ ಈ ಅಧಿಕಾರಿಗಳಿಗೆ ಇಲ್ಲಿ ಎಷ್ಟೇ ಕೋಟಿ ಲೂಟಿ ಹೊಡೆದ್ರು ಅಧಿಕಾರಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ.
ಓ ಸಪೋರ್ಟ್ ಮಾಡ್ತಾರೆ, ಕೈಗೊಳ್ಳ ಅವ್ರಿಗಿನ್ನೂ ಪ್ರಮೋಷನ್ ಕೊಡ್ತಾರೆ,
ಅದೇ ಒಬ್ಬ ಚಾಲಕ ನಿರ್ವಾಹಕ ಆಗ್ಲಿ, ಒಂದು ಸಣ್ಣ ಒಂದು ಒಂದು ಸಣ್ಣ ಐದು ರೂಪಾಯಿ ಟಿಕೆಟ್ ಬಿಟ್ರು ಅವನ ಮೇಲೆ ಇಮಿಡಿಯೇಟ್ಲಿ ಆಕ್ಷನ್ ಆಗ್ತದೆ.
ಆಕ್ಷನ್ ಆಗ್ತದೆ.
ಆದ್ರೆ ಕಳ್ಳರಿಗೆ, ದೊಡ್ಡ ಕಳ್ಳರಿಗೆ ಇಲ್ಲಿ ಪ್ರಾವಿಷನ್ ಇದೆ, ಯಾವುದೇ ಕ್ರಮ ಕೈಗೊಳ್ತೀರಾ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ
ಅದಕ್ಕೆ ಆ, ಮತ್ತೆ ಮೊನ್ನೆ ವಾಸಣ್ಣವರು ಇದರಲ್ಲಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಒಂದು ಮೇಲ್ನೋಟಕ್ಕೆ ಜನ ಕಾರ್ಮಿಕರು ಹೇಳ್ತಿದ್ದಾರೆ. ಆದ್ರೂ ಅದಕ್ಕೆ ತ
ಕಾರ್ಮಿ ಕಾರ್ಮಿಕರು ಹೇಳೋದ್ರಲ್ಲಿ ಅದು ಸತ್ಯ. ಯಾಕೆಂದ್ರೆ ನಾನ್ ಕಂಡಂಗೆ ಸುಮಾರು ಎಲ್ಲಾ ಚಾಲಕ ನಿರ್ವಾಹಕರು ಮತ್ತೆ ಕಚೇರಿಯಲ್ಲಿರೋಂಥ ಸಿಬ್ಬಂದಿಗಳು ಏನಾಗ್ತದೆ ಅಂದ್ರೆ, ಮೊನ್ನೆ ಅಧ್ಯಕ್ಷದು
ಕೃಪಾ ಕಟಾಕ್ಷ ಇದೆ.
ಕೃಪಾ ಕಟಾಕ್ಷ ಇರೋದ್ರಿಂದ ಇಂಥ ಹಗರಣಗಳು ಎಷ್ಟೇ ಬಂದ್ರು ಯಾರೇನು ಮಾಡೋಕ್ಕಾಗಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ನಡೀತಾ ಇದೆ ತುಮಕೂರು ವಿಭಾಗ.
ಇದಕ್ಕೆ ಮುಂದೆ ಇದು ಏನ್ ಕ್ರಮ, ಅವ್ರ ಮೇಲೆ ಏನ್ ಕ್ರಮ ಕೈಗೊಳ್ಬೇಕಂತ ನ- ನಿಮ್ಮ ಒಂದು ಅಭಿಲಾಷೆ?
ಏನಿಲ್ಲ, ಇವಾಗ ನಾನು ಸತ್ಯವಾದ ದೂರು ಕೊಟ್ಟಿದ್ದೀನಿ. ಇದನ್ನ ಆದಷ್ಟು ಬೇಗ ತನಿಖೆಗೆ ಹಳೆ ಹಳೆ ಕೇಂದ್ರ ಕಚೇರಿಗೆ ಹಳೆ ವರದಿ ಹೋಗೈತೆ, ವರದಿ ಆಧಾರದ ಮೇಲೆ ಎಸ್ ಪಿ ಕೊಡ್ಬೋದಲ್ಲ.
ಈಗ ನಿಮ್ಮ ಮೇಲೂ ಅವರು ಉದ್ದೇಶಪೂರ್ವಕವಾಗಿ ದೂರು ದಾಖಲು ಮಾಡಿದ್ದಾರೆ.
ಓ ನನ್ನ ಮೇಲೆ ಹಳೆ ಒಂದು ಅಂದ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ನನ್ನ ಅವ್ಯಜ್ಯ ಶಬ್ದಗಳಿಂದ ಎಲ್ಲ ಬೈದು ನನ್ನ ಜಾತಿ ನಿಂದನೆ ಎಲ್ಲ ಮಾಡಿ ಆ ಪ್ರಕರಣದಲ್ಲಿ ಅವರು ಯಾರು ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಚಂದ್ರಶೇಖರ್ ಅವರು ನಡೆದಿರೋ ಗಲಾಟೆ ವಿಚಾರದಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ.
ಹ್ಮ್
ವಾಟ್ಸಾಪ್ದು ಅದು ಇದು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟು ನನ್ನ ಮೇಲೆ ಎಫ್ ಐ ಆರ್ ಮಾಡ್ಸವ್ರೆ. ಆಮೇಲೆ ಬಸ್ ನಿಲ್ದಾಣದ ಯಾರು ಎ ಟಿ ಎಸ್ ಅವರಲ್ಲ, ನಿಲ್ದಾಣಾಧಿಕಾರಿ ಮಾಸಪ್ಪನವ್ರ ಕಡೆಯಿಂದ ಸುಳ್ಳು ಪ್ರಕರಣ ದಾಖಲಿಸವ್ರೆ. ಅದಕ್ಕೆ ಈಗ ಪೊಲೀಸ್ ಇಲಾಖೆಯಿಂದ ನನಗೊಂದು ಹಿಂಬರಹ ಕೊಟ್ಟವ್ರೆ, ಇದ್ರೊಳಗೆ ನೀವು ಗಲಾಟೆ ಮಾಡಿದ್ದೀರಾ, ಅಲ್ಲಿಗೆ ಪೊಲೀಸ್ ಇಲಾಖೆನೂ ಇವ್ರಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡ್ಬಿಟ್ಟೈತೆ.
ಅಂದ್ರೆ ಭ್ರಷ್ಟರಿಗೆ ಪೊಲೀಸ್ ಇಲಾಖೆ ಮತ್ತೆ ಸಾರಿಗೆ ಇಲಾಖೆ, ಸಾರಿಗೆ ಇಲಾಖೆ ಸಂಬಂಧಪಟ್ಟ ಅಧ್ಯಕ್ಷರು ಪ್ರತಿಯೊಬ್ಬರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಒಂದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಇನ್ವಾಲ್ವ್ ಆಗವ್ರೆ. ಇನ್ವಾಲ್ವ್ ಆಗಿರೋದ್ರಿಂದ ಇಲ್ಲಿ ಸತ್ಯಾಂಶ ಯಾವುದು ಬೆಳಕಿಗೆ ಬರ್ತಾ ಇಲ್ಲ. ಎಲ್ಲ ಬರೇ ಸುಳ್ಳು ಹೇಳಿ ದಗಾಕೋರ್ಗೆ ಇಂಥವ್ರಿಗೆ ಸಪೋರ್ಟ್ ನಿಂತಾರೆ ಹೊರತು ಇನ್ನೊಂದು ನ್ಯಾಯ ಎಲ್ಲಿ ಸಿಗ್ತದೆ?
ಅಮಾಯಕರಿಗೆ ನ್ಯಾಯ ಸಿಗ್ತಾ ಇಲ್ಲ, ಭ್ರಷ್ಟರಿಗೆ ನ್ಯಾಯ ಸಿಗ್ತಾ ಇದೆ.
ಸಿಗ್ತಾ ಇಲ್ಲ. ಭ್ರಷ್ಟರಿಗೆ ನ್ಯಾಯ ಸಿಗ್ತೈತೆ. ಯಾಕೆ ಅಂದ್ರೆ ಅವರೇ ಹೇಳ್ತಾರೆ, ಒಬ್ಬ ಯಾರು ತುಮಕೂರು ವಿಭಾಗೀಯ ಯಾಂತ್ರಿಕ ಅಭಿಯಂತರರು ಹೇಳ್ತಾರೆ, ನಾವು ಮಂತ್ಲಿ ಐದು ಲಕ್ಷ ರೂಪಾಯಿ ಮಾನ್ಯ ಅಧ್ಯಕ್ಷರು ಕೊಡ್ತೀವಿ ಅಂದ್ಬಿಟ್ಟು ಸುಮಾರು ಅಲ್ಲಿ ಇರೋಂಥ ಕಾರ್ಮಿಕರು ಮುಂದೆ ಹೇಳ್ತಾರೆ, ಪ್ರತಿ ತಿಂಗಳು ನಾವು ಐದು ಲಕ್ಷ ಕೊಡ್ತೀವಿ ಅಂತ. ಅಲ್ಲಿಗೆ ಇವ್ರು ಐದು ಲಕ್ಷ ತಗೊಬೇಕಾದ್ರೆ ಇನ್ನ ಸಂಸ್ಥೆ ಒಳಗೆ ಇನ್ನೇನು ಉಳಿತದೆ? ಭ್ರಷ್ಟಾಚಾರ ನಡೀದಲ್ಲೇ ಇರ್ತದ?
ಇದನ್ನ ಆದಷ್ಟು ಕೂಲಂಕುಷವಾಗಿ ತನಿಖೆ ನಡೀಲಿ. ಆಮೇಲೆ ಕುಣಿಗಲ್ಲು, ತುಮಕೂರು ವಿಭಾಗದ ಕುಣಿಗಲ್ ಘಟಕದಲ್ಲಿ ಚಾಲಕ ಕಮ್ ನಿರ್ವಾಹಕ ಶ್ರೀ ಭಗವಾನ್ ಅವರಲ್ಲ, ಭಗವಾನ್ ರವರದು ಇದರೊಳಗೆ ಮಧ್ಯವರ್ತಿ ಪಾತ್ರ ಅತಿ ಹೆಚ್ಚು. ಇವತ್ತು ಭ್ರಷ್ಟಾಚಾರ ನಡಿಬೇಕು ಅಂದ್ರೆ ತುರುವೇಕೆರೆ ಘಟಕದ ಚಾಲಕ ಅನಂತ್ ಕುಮಾರು ಹಾಗೂ ತುಮಕೂರು ವಿಭಾಗದ ಕುಣಿಗಲ್ ಘಟಕದ ಚಾಲಕ ಕಮ್ ನಿರ್ವಾಹಕ ಭಗವಾನ್ ಇವರಿಂದನೇ ಇವತ್ತು ಇಷ್ಟೆಲ್ಲ ಫೋನ್ ಪೇ ಹಗರಣಗಳು ಇವೆಲ್ಲ ಮಾಡೋಕ್ಕೆ ಸೂತ್ರಧಾರರು ಇವರೇ ಅಂತ ನಾನು ಕೂಲಂಕುಷವಾಗಿ ನಾನು ಹೇಳಬಲ್ಲೆ.
ಆರ್ ಟಿ I ಕಾರ್ಯಕರ್ತರು ಆದ ನಾಗರಾಜು ಅವರು ಸತ್ಯಾಂಶವನ್ನು ಸಂಸ್ಥೆಗೆ ಎಂ ಡಿ ಸಾಹೇಬರಿಗೆ ಗಮನಕ್ಕೆ ತಂದಿದ್ದಾರೆ. ಆದರೂ ಇನ್ನೂ ಯಾಕೆ ತನಿಖೆ ನೆಪದಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಇವರಿಗೆ ರಕ್ಷಣೆ ಕೊಡ್ತಿದ್ದೀರಾ ಸ್ವಾಮಿ? ಇಂಥ ಭ್ರಷ್ಟ ಅಧಿಕಾರಿಗಳಿದ್ದರೆ ಸಂಸ್ಥೆಗೆ ಕೆಟ್ಟ ಹೆಸರು. ದಯಮಾಡಿ ಕಾರ್ಮಿಕರಿಗೆ ಒಂದು ನ್ಯಾಯ, ಅಧಿಕಾರಿಗಳಿಗೆ ಒಂದೇ ನ್ಯಾಯನ? ಇದು ಯಾವ ಸೀಮೆ ನ್ಯಾಯ ಸ್ವಾಮಿ? ಇನ್ನು ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಇಟ್ಕೊಂಡು ಸಂಸ್ಥೆ ಲೂಟಿ ಹೊಡಿಬೇಕಂತ ಏನಾದರೂ ಪ್ಲ್ಯಾನ್ ಹಾಕಿದ್ದೀರಾ ಸ್ವಾಮಿ? ಮಾನ್ಯ ಎಂ ಡಿ ಸಾಹೇಬ್ರೆ, ತಾವು ನಿಷ್ಠಾವಂತ ಅಧಿಕಾರಿಗಳೆಂದು ಕಾರ್ಮಿಕರು ಭಾವಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಕನಸು ನುಚ್ಚು ನೂರ ಮಾಡ್ತಾ ಇದ್ದಾರೆ. ಈ ಭ್ರಷ್ಟ ಅಧಿಕಾರಿಗಳು ಇನ್ನೂ ಇಲ್ಲೇ ಗೂಟ ಹೊಡ್ಕೊಂಡು ಕುಂತಿದ್ದಾರೆ. ಇವ್ರಿಗೆ ಯಾವಾಗ ಶಿಕ್ಷೆ ಅಂತ ಹೇಳಿ ಕಾರ್ಮಿಕರು ಕೇಳ್ತಿದ್ದಾರೆ. ಯಾಕೆಂದರೆ ಸಣ್ಣ ಪುಟ್ಟ ಕಾ ತಪ್ಪಿಗೆಲ್ಲ ಕಾರ್ಮಿಕರಿಗೆ ತೊಂದರೆ ಕೊಡ್ತಾರೆ. ಕುಣಿಗಲ್ ಘಟಕದ ಚಾಲಕ ನಿರ್ವಾಹಕ ಭಗವಾನ್ ಮತ್ತು ತುರುವೇಕೆರೆ ಘಟಕದ ಅನಂತು ಫೋನ್ಪೇ ವಸೂಲಿ ಮಾಡ್ಕೊಂಡು ತಗಲಾಕೊಂಡವ್ರಿ. ಮುಂದೆ ನೋಡಿ ಇವರ ಕತೆ ನೋಡಿ. ಮಾತೆತ್ತಿರೆ ಅಧ್ಯಕ್ಷರು ಮನೆ ಸೇರ್ಕೊಂಡು ಇವರಿಬ್ಬರು ಭ್ರಷ್ಟಾಚಾರ ಮಾಡ್ತಾ ಪ್ರತಿ ತಿಂಗಳು ಐದೈದು ಲಕ್ಷ ಕೊಡ್ತಿದ್ದೀವಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಮಾನ್ಯ ವಾಸಣ್ಣವರು ಇವರಿಗೆ ಸಹಕಾರ ಕೊಡ್ತಿದ್ದಾರೆ ಅಂತೇಳಿ ಕಾರ್ಮಿಕರು ವಾಸಣ್ಣವ್ರಿಗೆ ಶಾಪ ಹಾಕ್ತಿದ್ದಾರೆ. ಆದರೆ ಯಾರು ಶಾಪ ಹಾಕಿರೋ ಏನು ನಡೆಯಲ್ಲ, ನನಗೆ ಐದು ಲಕ್ಷ ಬಂದರೂ ಸಾಕು ಅಂತೇಳಿ ಕಾಯ್ತಾ ಇದ್ದಾರೆ ಆ ವಾಸಣ್ಣವರು ಅಂತೇಳಿ ಕಾರ್ಮಿಕರು ಕೇಳ್ತಾ ಇದ್ದಾರೆ. ಸ್ವಾಮಿ, ಊರಿಗೊಂದು ನ್ಯಾಯ, ಅಧಿಕಾರಿಗಳಿಗೊಂದು ನ್ಯಾಯನ. ದಯಮಾಡಿ ಕಾರ್ಮಿಕರಿಗೆ ರಕ್ಷಣೆ ಕೊಡಿ, ಭ್ರಷ್ಟ ಅಧಿಕಾರಿಗಳನ್ನ ದೂರ ಇಡಿ. ಇಲ್ಲ ಅಂದರೆ ನಿಮ್ಮ ಒಳ್ಳೆತನಕ್ಕೂ ಇವರು ಕೆಟ್ಟ ಹೆಸರು ತರಕ್ಕೆ ತಯಾರಿದ್ದಾರೆ. ಇಲ್ಲ ಅಂದರೆ ಸಂಸ್ಥೆಗೆ ಲೂಟಿ ಹೊಡೆದು ಕಾರ್ಮಿಕರಿಗೆ ಅನ್ಯಾಯ ಮಾಡಿ ಹೋಗ್ತಾರೆ. ಇಂಥ ಅನ್ಯಾಯ ಮಾಡೋರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತೇಳಿ ನಮ್ಮ ಮಾಧ್ಯಮ ಕಾಯ್ತಾ ಇದೆ. ಈಗಾಗಲೇ ತುಮಕೂರಿನಲ್ಲಿರುವ ಟಿ ಸಿಗಳು ನಾವೆಲ್ಲ ಒಂದು ಒಂದೊಂದು ಸಾವಿರ ಫೋನ್ಪೇ ಮಾಡಿದ್ದೀವಿ ಅಂತ ಹೇಳಿ ತಪ್ಪೊಪ್ಪಿಗೆ ಬರ್ಕೊಟ್ಟಿದ್ದಾರೆ. ಅಂಥ ಭ್ರಷ್ಟ ಅಧಿಕಾರಿಗಳಿಗೆ ಯಾವಾಗ ಶಿಕ್ಷೆ ಆಗ್ತೈತೆ ಅಂತೇಳಿ ಕಾದು ನೋಡಬೇಕಾಗಿದೆ.